ಹಲವರಿಂದ ನಮಗೆ ಬಂದಂಥ ಪ್ರಶ್ನೆ, ಗುರುಗಳೇ ಯಕ್ಷಿಣಿ ಸಾಧನೆಯನ್ನು ತಿಳಿಸಿ, ಯಕ್ಷಿಣಿ ಸಾಧನೆಯನ್ನು ತಿಳಿಸಿ. ನೋಡಿ, ಮೂಲತಃವಾಗಿ ಇಲ್ಲಿ ಯಕ್ಷಿಣಿ ಸಾಧನೆ ಅಲ್ಲ, ಸಾಧನೆಯ ಬಗ್ಗೆ, ಅದರಲ್ಲೂ ಯಕ್ಷಿಣಿಯರ ಬಗ್ಗೆ ಹೇಳ್ತಾ ಇದ್ದೀನಿ. ಯಕ್ಷಿಣಿ ಸಾಧನೆ ನೋಡಿ, ಯಕ್ಷಿಣಿ ದೇವತೆಯ ಉಪಾಸನೆಯು ಮಂತ್ರಸ್ತೋಮವೆಂಬ ಸಮುದ್ರದಲ್ಲಿ ರತ್ನದಂತಿದ್ದು ಸಾಧಕನಿಗೆ ಧನಲಾಭ, ಪುತ್ರಲಾಭ, ಸಕಲ ಐಶ್ವರ್ಯವನ್ನು ಕೊಟ್ಟು ಮೋಕ್ಷವನ್ನು ಕೊಡುವಂಥದ್ದು. ಈ ಪರಮರಹಸ್ಯ ವಿದ್ಯೆಯನ್ನು ಅವಶ್ಯಕತೆ ಇರುವವರು ಮಾತ್ರ ಉಪಯೋಗಿಸತಕ್ಕಂಥದ್ದು. ಮಹಾಮಂತ್ರವಾಗಲಿ ಶೂದ್ರಮಂತ್ರವಾಗಲಿ ಸಾಧನೆ ಆರಂಭಿಸುವ ಮೊದಲು ತನ್ನ ಇಷ್ಟ ಗುರುಗಳನ್ನು ಧ್ಯಾನಿಸಿ ಶುದ್ಧ ಮನಸ್ಸಿನಿಂದ ಸ್ನಾನ ಮಾಡಿ ಅರ್ಚನೆಗೆ ಬೇಕಾಗುವಂಥ ಸಾಮಗ್ರಿಗಳನ್ನು ಶೇಖರಿಸಿಕೊಂಡು ಸಾಧನೆಗೆ ಅನುಕೂಲವಾಗುವಂಥ ರಹಸ್ಯ ಸ್ಥಳದಲ್ಲಿ ಕೂತು ತನ್ನ ಗುರುಗಳನ್ನು ಧ್ಯಾನಿಸಿ. ಗುರುಗಳಲ್ಲಿ ಬೋಧಕ ಗುರು ಮತ್ತು ಮಾನಸ ಗುರು ಎಂಬ ಎರಡು ಭೇದವಿದ್ದರು ಗುರುವನ್ನೇ ಧ್ಯಾನಿಸಿ ಸಾಧನೆಯನ್ನು ಪ್ರಾರಂಭಿಸಬೇಕು. ಗಣೇಶ ಮತ್ತು ಗುರುದೇವತೆಗಳನ್ನು ವಂದಿಸಿದ ನಂತರ ಕುಂಭಕ, ರೇಚಕ, ಪೂರಕ ಎಂಬ ವಿಧಾನದಿಂದ ಪ್ರಾಣಾಯಾಮವನ್ನು ಮಾಡಬೇಕು. ಪ್ರಾಣಾಯಾಮವನ್ನು ಮಾಡಿದ ನಂತರ ಕನಿಷ್ಠ ಪಕ್ಷ ಹದಿನಾರು ಸಲವಾದರೂ ತನ್ನ ಶಿರದಲ್ಲಿ ಹೀಗೆ ಬೆರಳನ್ನಿಟ್ಟು ಪ್ರಣವವನ್ನು ಹದಿನಾರು ಸಲ ಜಪಿಸಬೇಕು. ಪ್ರಣವ ಜಪಿಸಬೇಕಾದರೆ ನಿಮ್ಮ ಜ್ಞಾನ ಆ ಪ್ರಣವದ ಮೇಲಿರಲಿ. ಪ್ರಣವವನ್ನು ಜಪಿಸಿದ ನಂತರ ತನ್ನ ಕೂರುವ ಸ್ಥಳ ಶುದ್ಧವಾಗಿರಬೇಕು ಸಾಧನೆ ಮಾಡುವ. ಅದಕ್ಕಾಗಿ ಅಲ್ಲಿರತಕ್ಕಂಥ ನಕಾರಾತ್ಮಕ ಶಕ್ತಿಗಳನ್ನು ತೆಗೆಯುವುದಕ್ಕಾಗಿ ಭೂತಶುದ್ಧ ಮಂತ್ರವನ್ನು ಪಠಿಸಬೇಕು. ಭೂತಶುದ್ಧ ಮಂತ್ರವನ್ನು ಪಠಿಸಿದ ನಂತರ ತನ್ನ ಸ್ಥಳದಲ್ಲಿ ಮತ್ತೆ ನಕಾರಾತ್ಮಕ ಶಕ್ತಿಗಳು ಬರದಂತೆ ತನ್ನ ಸ್ಥಳ ಮತ್ತು ಶರೀರಕ್ಕೆ ರಕ್ಷಣಾ ದಿಗ್ಬಂಧನ ಮಂತ್ರವನ್ನು ಪಠಿಸಬೇಕು. ಈ ದಿಗ್ಬಂಧನ ಮಂತ್ರವನ್ನು ಪಠಿಸಿದ ನಂತರ ಮೂಲಾಧಾರ ಚಕ್ರದಲ್ಲಿ ಕುಂಡಲಿನಿ ರೂಪವಾಗಿ ಇರತಕ್ಕ ಪರದೇವತೆಯಾದ ದೇವಿಯನ್ನು ಪದ್ಮತಂತುಗಳಲ್ಲಿ ಪ್ರಕಾಶಮಾನವಳಾಗಿಯೂ ವಿದ್ಯುತ್ ಪ್ರಭ ಯುಕ್ತಳಾಗಿಯೂ ಇರುವಂತೆ ಸ್ಮರಿಸಿ ತನ್ನ ಹೃದಯ ಕಮಲದಲ್ಲಿ ಸೂಕ್ಷ್ಮ ಮಾರ್ಗದ ಮುಖಾಂತರ ತಂದು ಅವಳನ್ನು ಸ್ಥಾಪಿಸಬೇಕು. ತದನಂತರ ಜ್ಞಾನ ಶ್ಲೋಕದ ಮುಖಾಂತರ ಹೃದಯ ಕಮಲದಲ್ಲಿ ಸ್ಮಿತಳಾದ ದೇವಿಯನ್ನು ಧ್ಯಾನಿಸುತ್ತಾ ಬ್ರಹ್ಮರಂಧ್ರದಲ್ಲಿ ಸ್ಥಾಪಿಸಬೇಕು.
ಹೀಗೆ ಸ್ಥಾಪಿಸಿದ ನಂತರ ತನ್ನ ದೇವತಾ ಜಪಮಂತ್ರವನ್ನು ಆ ಬ್ರಹ್ಮರಂಧ್ರದಲ್ಲಿ ಏಕೀಕರಣವನ್ನಿಟ್ಟು ಜಪ ಸಿದ್ಧಿಯನ್ನು ಮಾಡಿಕೊಳ್ಳಬೇಕು. ಹೀಗೆ ಮಾಡಿದ ಸಾಧನೆಗಳೇ ಸಿದ್ಧಿಯನ್ನು ಕೊಡತಕ್ಕಂಥದ್ದು. ಇನ್ನು ಹಲವಾರು ವಿಚಾರಗಳಿದೆ, ಸ್ವಲ್ಪ ಸ್ವಲ್ಪವಾಗಿ ಮುಂದಿನ ಸಂಚಿಕೆಗಳಲ್ಲಿ ನಿಮಗೆ ತಿಳಿಸುತ್ತಾ ಬರುತ್ತೇನೆ. ಹೀಗೆ ಸಾಧನೆಯಲ್ಲಿ ಇರತಕ್ಕಂಥ ವಿಧಿ ವಿಧಾನ ವಿಚಾರಗಳು, ಶಾಸ್ತ್ರಗಳು, ಬೇಕಾದಂಥ ಸಾಮಗ್ರಿಗಳು ಎಲ್ಲವೂ ಸರಿಯಾಗಿದ್ದಾಗ ಮಂತ್ರ ಸಾಧನೆ ಫಲವನ್ನು ನೀಡುತ್ತದೆ. ಹಾಗಾಗಿ ಗುರುಗಳ ಮುಖಾಂತರ ಇದನ್ನು ತಿಳಿದುಕೊಂಡು ನಂತರ ನಿಮ್ಮ ಸಾಧನೆಯನ್ನು ಪ್ರಾರಂಭಿಸಿ ಅಂತ ಹೇಳುತ್ತಾ, ಸಾಧಕರೆಲ್ಲರಿಗೂ ಆ ತಾಯಿ ಸನ್ಮಂಗಳವನ್ನು ಉಂಟು ಮಾಡಲಿ ಅಂತ ನನ್ನ ಆರಾಧ್ಯ ದೈವರಾದ ಆ ತಾಯಿ ಭದ್ರಕಾಳಿಯನ್ನು ಸ್ಮರಿಸುತ್ತಾ ಎಲ್ಲರಿಗೂ ಶುಭವಾಗಲಿ. ಹರಿ ಓಂ.